ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾಳೆ Nag Panchami. ಇನ್ನು ನಾಗರ ಪಂಚಮಿಯ ವೈಶಿಷ್ಟ್ಯ ಏನು? ನೀವು ತಿಳಿಲೇಬೇಕಾದ ಆರು ಸಂಗತಿಗಳು ಇವೆ, ಅದನ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾಡಿಗೆ ದೊಡ್ಡ ಹಬ್ಬ ಎಂಬ ಖ್ಯಾತಿ ಪಡೆದ Nag Panchami ಹಬ್ಬವನ್ನ ನಾಳೆ ಅಂದ್ರೆ ಜುಲೈ ಇಪ್ಪತ್ತೆಂಟನೇ ತಾರೀಕು Karnataka ದಾದ್ಯಂತ ಭಕ್ತಿ ಸಂಭ್ರಮದಿಂದ ಆಚರಿಸಲಾಗುತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಆಚರಿಸಲ್ಪಡುವ ಈ ಹಬ್ಬಕ್ಕೆ ತನ್ನದೇ ಆದ ವೈಶಿಷ್ಟ್ಯ ಇದೆ. ಶ್ರಾವಣ ಮಾಸದ ಮೊದಲ ಹಬ್ಬವಾದ Nag Panchami ಹಬ್ಬಗಳ ಸಾಲು ಆರಂಭವಾಗೋದಕ್ಕೆ ನಾಂದಿ ಹಾಡುತ್ತೆ. ಇನ್ನು Nag Panchami ಹಬ್ಬವನ್ನ ಭಾರತದ ಹಲವು ಭಾಗಗಳಲ್ಲಿ ಹಿಂದೂಗಳು ಆಚರಿಸ್ತಾರೆ. ಆದ್ರೆ Karnataka ದಲ್ಲಿ ಇದಕ್ಕೆ ಮತ್ತಷ್ಟು ಮಹತ್ವದ ಸ್ಥಾನ ಇದೆ. ಈ ದಿನ ಹಾವಿಗೆ ಹಾಲೆರೆದು ಪೂಜಿಸಿ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವಂತೆ ನಾಗದೇವನನ್ನ ಬೇಡುವುದು ವಾಡಿಕೆ. ಈ ದಿನ ಶೇಷನಾಗ ಮತ್ತು ಶ್ರೀ ವಿಷ್ಣುವನ್ನ ಭಕ್ತಿಯಿಂದ ಸ್ತುತಿಸಲಾಗತ್ತೆ. ಇನ್ನು ನಾಗರ ಪಂಚಮಿಗೂ ಭಗವಾನ್ ಶ್ರೀ ಕೃಷ್ಣನಿಗೂ ಸಂಬಂಧ ಇದೆ. ಪುರಾಣ ಕಥೆಯೊಂದರ ಪ್ರಕಾರ ಬಾಲಕೃಷ್ಣ ಯಮುನಾ ನದಿ ತೀರದಲ್ಲಿ ಆಟವಾಡ್ತಾ ಇದ್ದಾಗ ನದಿಯಲ್ಲಿ ಜಾರಿ ಬೀಳ್ತಾನೆ. ಕೃಷ್ಣ ನದಿಗೆ ಬಿದ್ದ ಸಂದರ್ಭದಲ್ಲಿ ಕಾಳಿಯ ಎಂಬ ಹಾವೊಂದು ಆತನ ಮೇಲೆ ದಾಳಿ ನಡೆಸುತ್ತೆ. ಆದ್ರೆ ದೈವತ್ವದ ಸ್ವರೂಪವಾಗಿದ್ದ ಶ್ರೀಕೃಷ್ಣ ಕಾಳಿಯನನ್ನ ಮಣಿಸ್ತಾನೆ. ಈತ ಸಾಮಾನ್ಯ ಮಗುವಲ್ಲ ಅನ್ನೋದನ್ನ ಅರಿತ ಕಾಳಿಯ ಹಾವು ತನ್ನನ್ನ ಬಿಟ್ಟು ಬಿಡುವಂತೆ ಕೃಷ್ಣನಲ್ಲಿ ಬೇಡತ್ತೆ. ಆಗ ಜನರಿಗೆ ಯಾವುದೇ ರೀತಿಯ ತೊಂದರೆ ನೀಡಬಾರ್ದು ಅಂತ ವಚನ ಪಡೆದು ಶ್ರೀಕೃಷ್ಣ ಆ ಹಾವನ್ನ ಬಿಟ್ಟು ಬಿಡ್ತಾನೆ. ಹೀಗೆ ಕೃಷ್ಣನು ಕಾಳಿಯ ಹಾವನ್ನ ಸೋಲಿಸಿದ ದಿನ ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು. ಭಯಂಕರ ಹಾವನ್ನ ಕೃಷ್ಣ ಮಣಿಸಿದ ನೆನಪಿಗಾಗಿ ಈ ಹಬ್ಬವನ್ನ ಆಚರಿಸಲಾಗತ್ತೆ ಅಂತ ಕೂಡ ಒಂದು ನಂಬಿಕೆ ಇದೆ. ಇನ್ನು ಮಳೆಗಾಲದಲ್ಲಿ ಹಾವಿನ ಭಯ. ನಾಗರ ಪಂಚಮಿಯನ್ನ ಮಳೆಗಾಲದ ಸಮಯದಲ್ಲಿ ಆಚರಿಸೋದಕ್ಕೆ ಕಾರಣ ಹುಡುಕಿದ್ರೆ ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡುಬರುವ ಹಾವುಗಳಿಂದ ರಕ್ಷಣೆ ಪಡೆಯುವ ಉದ್ದೇಶ ಎದ್ದು ಕಾಣುತ್ತೆ. ಈ ಸಮಯದಲ್ಲಿ ಹಾವಿಗೆ ಹಾಲೆರುವ ಮೂಲಕ ಯಾವುದೇ ರೀತಿಯ ಅಪಾಯ ನೀಡದಿರುವಂತ ಬೇಡುವ ಉದ್ದೇಶ ಕೂಡ ಇರೋದು ಸುಳ್ಳಲ್ಲ. ಇನ್ನು Nag Panchami ಉಪವಾಸ. ಪುರಾಣ ಕಥೆಯೊಂದರಲ್ಲಿ ಸತ್ಯೇಶ್ವರಿ ಎಂಬ ದೇವಿಯೊಬ್ಬಳು ನಾಗರ ಪಂಚಮಿಯ ಮುನ್ನಾ ದಿನ ಮೃತನಾದ ತನ್ನ ಸಹೋದರರನ್ನ ನೆನೆದು ನಾಗರ ಪಂಚಮಿಯ ದಿನ ಅನ್ನ ನೀರು ಬಿಟ್ಟು ಉಪವಾಸ ಮಾಡ್ತಾಳೆ. ಇಂದಿಗೂ ನಾಗರ ಪಂಚಮಿಯ ದಿನ ಸಹೋದರನ ಒಳಿತಿಗಾಗಿ ಸಹೋದರಿಯರು ಉಪವಾಸ ಮಾಡುವ ಪರಿಪಾಠ ಕೂಡ ಇದೆ. ಇನ್ನು Nag Panchami ಪೂಜೆ ಮಾಡೋದಾದ್ರೂ ಹೇಗೆ? ಈ ದಿನ ಚಂದನ ಅಥವಾ ಅರಿಶಿನದಿಂದ ಮಣೆ ಮೇಲೆ ನವನಾಗಗಳ ಆಕೃತಿ ಬರೆದು ಪೂಜೆ ಮಾಡುವ ಪದ್ಧತಿ ಇದೆ. ಇಲ್ಲ ಅಂದ್ರೆ ನಾಗರ ಕಲ್ಲು ಅಥವಾ ನಾಗದೇವನ ಚಿತ್ರಕ್ಕೆ ಪೂಜೆ ಕೂಡ ಮಾಡಬಹುದು. ಈ ದಿನ ನಾಗದೇವನಿಗೆ ಅರಳು ಮತ್ತು ಹಾಲನ್ನ ನೈವೇದ್ಯ ಅಂತ ಅರ್ಪಿಸ್ತಾರೆ. ಹಾಗೆ ನಾಗದೇವನಿಗೆ ಈ ದಿನ ದೂರ್ವೆಯನ್ನ ಸಹ ಅರ್ಪಿಸಲಾಗತ್ತೆ. ಇನ್ನು ಯಾವುದಕ್ಕೆ ನಿಷೇಧ ಅಂದ್ರೆ ನಾಗರ ಪಂಚಮಿಯ ದಿನ ಹಲವು ಕೆಲ್ಸಗಳಿಗೆ ನಿಷೇಧ ಇದೆ. ಈ ದಿನ ಏನನ್ನು ಹೆಚ್ಚಬಾರ್ದು, ಕತ್ತರಿಸಬಾರ್ದು, ಎಣ್ಣೆಯಲ್ಲಿ ಯಾವ ಪದಾರ್ಥವನ್ನು ಕರಿಬಾರ್ದು, ಕರಿದ ಖಾದ್ಯ ನಿಷಿದ್ಧ, ಹಾಗೆಯೇ ಭೂಮಿಯನ್ನ ಅಗಿಬಾರ್ದು ಅನ್ನೋ ನಿಯಮ ಕೂಡ ಇದೆ. Nag Panchami ದಿನ ಪಾಯಸದಂತಹ ಸಿಹಿ ಖಾದ್ಯ ಮಾಡಿ ಸೇವಿಸ್ತಾರೆ. ಕರಿದ ಖಾದ್ಯ ವರ್ಜ್ಯವಾಗಿರೋದ್ರಿಂದ ಮಲೆನಾಡಿನ ಭಾಗಗಳಲ್ಲಿ ಹಲಸಿನ ಬೀಜದಿಂದ ಸಿಹಿ ತಯಾರಿಸಿ ಸೇವಿಸುವ ಪರಿಪಾಠ ಕೂಡ ಇದೆ. ಸೊ ಕೇಳಿಸ್ಕೊಂಡ್ರಲ್ಲ ನಾಗರ ಪಂಚಮಿಯ ಮಹತ್ವ ಏನು ಅಂತ. ಹಾಗೆ ನಿಮಗೆ ಗೊತ್ತಿರದ ಕೆಲವೊಂದು ಸಂಗತಿಗಳನ್ನ ಕೂಡ ಹೇಳಿದ್ದೀನಿ. ಇದ್ರ ಬಗ್ಗೆ ನೀವೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮಗೆ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.